ಇವಾಗ ನಿಮ್ಮ ಮನೆಯಲ್ಲಿ ನಾನ್ ಸಂಸಾರ ಮಾಡ್ಬೇಕಂತಂದ್ರೆ ನಿಮ್ಮ ಪೂರ್ವ ಮಧ್ಯಭಾಗದಲ್ಲಿ ಒಂದು ಪಿಟ್ಟುಗುಂಡಿ ಕೊಟ್ಬಿಟ್ರೆ ಸಾಕ್ರಿ, ನೀವ್ ಇರೋದಿಲ್ಲ ರೀ. ಬರೀ ಹೆಂಗಸರೇ ಇರ್ತಾರೆ. ಆವಾಗ ಅಲ್ಲಿ ಯಾರೋ ಒಬ್ಬ ಗಂಡಸು ಎಂಟ್ರಿ ಆಗ್ತಾರೆ. ಗೊತ್ತಾ ನಿಮ್ಗದು? ಗೊತ್ತಾ ನಿಮ್ಗದು?
ಇಲ್ಲ ಗುರುಗಳೇ.
ಅದೇ ಉತ್ತರ ಮಧ್ಯಭಾಗದಲ್ಲಿ ಪಿಟ್ಟುಕೊಂಡಿರಿ, ಅಲ್ಲಿ ಹೆಂಗಸು ಡಮಾರ್ ಆಗ್ಬಿಡ್ತಾಳೆ.
ಓ
ಅವಾಗ ಗಂಡಸು ಒಬ್ನೇ ಇರ್ತಾನೆ. ಅವಾಗ ಏನ್ ಮಾಡ್ತಾನೆ, ಒಬ್ಬೇ ಗಂಡಸಿದ್ರೆ ಇನ್ನೊಬ್ಬ ಗಂಡಸು ಹೆಂಗಸರಿಗೆ ಕಣ್ಣಾಕಲ್ವಾ?
ಓ ನಿಜ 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 ಗುರು.
ಹಾಕಲ್ಲೇನ್ರಿ? ಯಾರ್ ಕಣ್ಣಾಕ್ತಾರೆ ಗೊತ್ತಾ? ಅವಾಗ ಯಾರ ಮನೆಯಲ್ಲಿ ನೈಋತ್ಯದಲ್ಲಿ ಪಿಟ್ಟುಕೊಂಡಿರ್ತದೆ, ಟಾಯ್ಲೆಟ್ ಇರ್ತದೋ ಅವ್ರ ಮನೆಗೆ ಕಣ್ಣಾಕ್ತಾನೆ. ಅವ್ರ ಸಂಸಾರ ಏನಾಗ್ತದ್ರಿ?
ಕ್ಲಾಶಸ್ ಆಗುತ್ತೆ.
ಅದೇ ಆಗೋದಿಲ್ಲಿ ಉತ್ತರ ಭಾರತ. ಅದಕ್ಕೆ ಉತ್ತರ ಭಾರತ ಉರುಮೇನು ಉರಿ ಉರಿತದೆ, ದಕ್ಷಿಣ ಭಾರತ ಮೆರಿತದೆ ಅಂತ.
ದಕ್ಷಿಣ ಮೆರೆದ
ಮೆರೆದಾಗ ನಮ್ಮ ಬಾ ನಮ್ಮ ಕರ್ನಾಟಕ ರಾಜ್ಯ ಏನಾಗ್ತದೆ? ತಾಯಿ ಆಗ್ತದೆ. ಅದಕ್ಕೆ ಇವರು ತಾಯಿ ಅಂದ್ರೆ ಮಗ ಇದ್ದಂಗೆ ನಮ್ಮ ಭಾರತ ದೇಶಕ್ಕೆ. ಅದಕ್ಕೆ ನಾನು ಈ ಮ್ಯಾಜಿನ ಮೇಲೆ ನಾನು ಹೇಳಿರೋದು ನಾಳೆ ರಾಜಧಾನಿ ಆಗಬಹುದು ಕರ್ನಾಟಕ.
ಇಂಡಿ ಇಡೀ ಇಂಡಿಯಾಗೆನೆ.
ಎಸ್.